ನಮಸ್ತೆ ಎಲ್ಲರೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, I hope ನಾವು ನಿಮ್ಮ ಆಶೀರ್ವಾದ ಚೆನ್ನಾಗಿದ್ದೀವಿ. Welcome back to my YouTube channel Shreyu's foodie and vlogs. ನಾನು ರಮ್ಯಾ. ಇದು ಊರಿಂದ ಬಂದಿರೋ ಬೆಳಗ್ಗೆ ವ್ಲಾಗ್ ಇದಾಗಿರುತ್ತೆ. ಊರಿಂದ ಬರಬೇಕಾದ್ರೆ ಸ್ವಲ್ಪ ತರಕಾರಿಯಲ್ಲೇ, ಅಂದರೆ ಹೊಲದಲ್ಲೇ ಬೆಳೆಯೋದಲ್ವ, ಹಾಗಾಗಿ ತೊಗೊಬಂದಿದ್ದೀನಿ. ಹಾಗೆ ಸ್ವಲ್ಪ ಒಂದು ಅರ್ಧ ಕೆ ಜಿ ಆಗೋಷ್ಟು ಕುರ್ಶಣಿ, ಹೆಸರು ಕಾಳು, ಎಲ್ಲ ಥರದ ಹಿಟ್ಟು ಕೂಡ ತೊಗೊಬಂದಿದ್ದೀನಿ. ಅಂದರೆ ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ಅಕ್ಕಿ, ಇಡ್ಲಿ ಪಾತ್ರೆ ಪ್ರತಿಯೊಂದು ತೊಗೊಬಂದಿದ್ದೆ. ಹಾಗಾಗಿ ನಾನು ಏನೇನು ತಂದೆ ಅಂತ ತೋರಿಸ್ತಿದ್ದೀನಿ. ಹಾಗೆ ಊರಿಂದ ಇದೆಲ್ಲ ತರೋದ್ರಿಂದ ಸ್ವಲ್ಪ ಅಮೌಂಟ್ ಕೂಡ ಸೇವ್ ಆಗುತ್ತೆ. ಆರಾಮ ಟ್ರೈನಿಗೆ ಬಂದ್ವಲ್ವ, ಹಾಗಾಗಿ ಆರಾಮ ತೊಗೊಂಬಿಟ್ಟು ಬರ್ತೀನಿ. ಯಾವಾಗಲೂ ಅಷ್ಟೇ ಒಂದೊಂದು ಟೈಮ್ ತೊಗೊಂಬರಲ್ಲ ನಾನು, ಪಾಪು ಅಷ್ಟೇ ಬಂದರೆ ಯಾವುದೇ ರೀತಿ ಲಗೇಜ್ ಅಲ್ಲಿಂದ ತೊಗೊಂಬರಲ್ಲ. ಜೊತೆಗೆ ಯಾರಾದರೂ ಬಂದರೆ ಊರಿಂದ ಎಷ್ಟು ಸಾಧ್ಯನೋ ಅಷ್ಟು ರೇಷನ್ ಕೂಡ ತೊಗೊಂಬರ್ತೀನಿ. ಹಾಗೆ ಮೆಕ್ಕೆಜೋಳ ಎಲ್ಲ ಕೊಟ್ಟು ಕಳಿಸಿದ್ರಲ್ವ, ಹಾಗಾಗಿ ಅದನ್ನು ಬೇಯಿಸಿದ್ದೆ. ಪಾಪು ನೋಡಿ ತುಂಬ ಹಠ ಮಾಡ್ತಿದ್ದಾನೆ ಕೊಡು ಅಂತ, ತುಂಬ ಬಿಸಿ ಇತ್ತು ಅಂತೇಳಿ ಅವನಿಗೆ ಕೊಟ್ಟಿರಲಿಲ್ಲ. ಹಸ್ಬೆಂಡು ತಿನ್ನಿಸ್ತಾ ಇದ್ರು. ಎಲ್ಲರಿಗೂ ಬೇಯಿಸಿದ್ವಲ್ಲ, ಎಲ್ಲರೂ ಕೂತ್ಕೊಂಡು ತಿಂತಾ ಇದ್ವಿ. ಒಂಥರ ಟೇಸ್ಟ್ ಕೂಡ ಚೆನ್ನಾಗಿತ್ತು. ಹೊಲದಲ್ಲೇ, ನಮ್ಮ ಹೊಲದಲ್ಲೇ ಬೆಳೆದಿದ್ರಲ್ವ, ಹಾಗಾಗಿ ಚೆನ್ನಾಗಿತ್ತು. ಅವನಿಗೂ ಕೂಡ ತಿನ್ನಿಸ್ತಾ ಇದ್ದೆ. ನೋಡಿ ಹೆಂಗೆ ಮಾಡ್ತಾನೆ, ನಾನು ತಿಂತೀನಿ ಅಂದರೆ ಇಲ್ಲ ನನಗೆ ಕೊಡು ನಾನು ತಿಂತೀನಿ ಅಂತ ಪ್ಲೇಟ್ ಹೇಳ್ಕೊಳ್ತಿದ್ದ. ಸರಿ ಆಯಿತು ನೀನೇ ತಿನ್ನು ಅಂತ ಅವನಿಗೆ ಕೊಟ್ಟೆ. ಆದರೆ ಸ್ವಲ್ಪ ಬಿಸಿ ಇತ್ತಲ್ವ, ಹಾಗಾಗಿ ಬೇಡ ಸ್ವಲ್ಪ ತಣ್ಣಗಾದ್ಮೇಲೆ ತಿನ್ನಿಸ್ತೀನಿ ಅಂತ ಹೇಳ್ತಾ ಇದ್ದ. ಅವ್ರ ಪಪ್ಪಂಗೆ ಹೇಳ್ತಿದ್ದ ನನಗೂ ತಿನ್ನಿಸು ಅಂತ. ಮತ್ತು ರೇಷನ್ ಎಲ್ಲ ಖಾಲಿ ಆಗಿತ್ತಲ್ವ, ಹಾಗಾಗಿ ಡಿ-ಮಾರ್ಟ್ಗೆ ಹೋಗಿರಲಿಲ್ಲ. ಆಲ್ರೆಡಿ ತ್ರೀ ಮಂತ್ಸ್ ಆಯಿತು. ಹಾಗಾಗಿ ಡಿ-ಮಾರ್ಟ್ಗೆ ಹೊರಡೋಣ ಅಂತ ಕೂಡ ರೆಡಿಯಾಗಿ ಡಿ-ಮಾರ್ಟಿಗೆ ಕೂಡ ಹೊರಟಿದ್ದೀವಿ. ನಾನು ಕೂಡ ರೆಡಿಯಾಗಿದ್ದೀನಿ. ಪಾಪನ್ ಕೂಡ ರೆಡಿ ಮಾಡಿ ಬಿಟ್ಟಿದ್ದೀನಿ. ಅವ್ನಿಗೆ ಹೊರಗಡೆ ಹೋಗೋದು ಅಂದರೆ ಸಾಕು, ಫಸ್ಟ್ ರೆಡಿಯಾಗಿ ಸ್ಲಿಪ್ಪರ್ ಹಾಕಿಸ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ ಕರ್ಕೊಂಡು ಹೋಗು ಅಂತೇಳಿ. ಅದಕ್ಕೆ ಹೇಳ್ತಾ ಇದ್ದೆ, ಇರು ನಾನು ಬರ್ತೀನಿ ಅಂತೇಳಿ. ಸರಿ ಬಾಯ್, ನೀನು ಒಬ್ಬನೇ ಹೋಗು ಅಂತ ಕೂಡ ಹೇಳ್ತಾ ಇದ್ದೀನಿ. ಹಸ್ಬೆಂಡ್ ಕೂಡ ರೆಡಿ ಆಗ್ತಾ ಇದ್ರು ಹೊರಡೋದಕ್ಕೆ ಅಂತ ಹೇಳಿ. ಇನ್ನೇನು ಹೊರಡೋಣ ಅಂತ ಕೂಡ ರೆಡಿ ಆದ್ವಿ. ಪಾಪು ಕೂಡ ಆಟಾಡ್ತಿದ್ದ. ಅವ್ನು ಆಟಾಡೋಕ್ಕೆ ಬಿಟ್ಬಿಟ್ಟು D-Mart ತಗೋ ರೇಷನ್ ಎಲ್ಲ ತೊಗೊಂಬರೋಕ್ಕೆ ಅಂತ ಬ್ಯಾಗ್ ಕೂಡ ತೊಗೊಂಡೆ. ನೋಡಿ ಇಲ್ಲಿಂದನೇ ಬ್ಯಾಗ್ನ ಮನೆಯಿಂದನೇ ಕ್ಯಾರಿ ಮಾಡ್ತೀನಿ, ಯಾಕಂದರೆ ಮತ್ತೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಕೊಡಬೇಕು ಡಿ-ಮಾರ್ಟಲ್ಲಾದರೆ. ಹಾಗಾಗಿ ಮನೆಯಿಂದ ತೊಗೊಂಡ್ಬಿಟ್ಟು ಹೊರಡ್ತೀವಿ. ಇನ್ನೇನು ಡಿ-ಮಾರ್ಟಿಗೆ ಕೂಡ ಬಂದ್ವಿ. ಸ್ವಲ್ಪ ವಾಯ್ಸ್ ಹೋಗಿದೆ, ಆದಷ್ಟು ನಿಮಗೆ ಕೇಳಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಡಿ-ಮಾರ್ಟಿಗೆ ಕೂಡ ಬಂದ್ವಿ. ಇನ್ನೇನು ಏನೇನು ರೇಷನ್ ತರಬೇಕು ಅಂತ ಕೂಡ ಲೀಸ್ಟ್ ಮಾಡ್ಕೊಬಂದಿದ್ದೆ ಮನೆಗೆ. ಪ್ರತಿ ಸರಿ ಹೇಳ್ತೀನಿ, ಡಿ-ಮಾರ್ಟಲ್ಲಿ ಏನು ರೇಷನ್ ತರಬೇಕು ಅಂತ ಲೀಸ್ಟ್ ಮಾಡಿಕೊಂಡ್ರು ಕೂಡ ಜಾಸ್ತಿ ಎಕ್ಸ್ಟ್ರಾ ಐಟಮ್ಸ್ಗಳೇ ಇರುತ್ತೆ, ಲೀಸ್ಟಲ್ಲಿ ಇರೋಕ್ಕಿಂತ ಜಾಸ್ತಿನೇ ಇರುತ್ತೆ. ಇನ್ನೇನು ಟ್ರಾಲಿ ಎಲ್ಲ ತೊಗೊಂಡು ಪಾಪನು ಟ್ರಾಲಿಯಲ್ಲಿ ಕೂರೋಕೆ ತುಂಬ ಹಠ ಮಾಡ್ತಿದ್ದ, ನಾನು ಕೂರಲ್ಲ ಅಂತೇಳಿ. ಹಾಗಾಗಿ ಅವನು ಕೂಡ ಕೂರಿಸ್ಬಿಟ್ಟು, ಅಂದರೆ ಅವ್ನು ಎತ್ಕೊಂಡೇ ಶಾಪಿಂಗ್ ಮಾಡಬೇಕಂತೆ, ಇಲ್ಲದಿದ್ದರೆ ಅವನಿಗೆ ಓಡಾಡೋಕ್ಕೆ ಬಿಡಬೇಕಂತೆ. ಹಾಗಾಗಿ ಸುಮಾರು ಹೊತ್ತು ಆ ಥರ ಹಠ ಮಾಡ್ತಾನೆ, ನಾನು ಇಳಿಸು ಅಂತೇಳಿ. ಹಸ್ಬೆಂಡ್ ಅವನ್ನ ಕೂರಿಸ್ಬಿಟ್ಟು ನಾ ಟ್ರಾಲಿ ತೊಗೊಂಬರ್ತಾಯಿದ್ರು. ನನಗೆ ಏನೇನು ಬೇಕು ರೇಷನ್ನ ಅದನ್ನು ತೊಗೊಳ್ತಾ ಇದ್ದೆ.
ಈ ಸರಿ ಸುಮಾರು ಎಕ್ಸ್ಟ್ರಾ ಐಟಮ್ಸ್ ತೊಗೊಂಡಿದ್ದೀನಿ. ಪ್ರತಿ ಸರಿ D-Mart ಏನು ತಂದೆ ಅಂತ ತೋರಿಸ್ತಿದ್ದೆ, ಅದೇ ತೋರ್ಸೋಕ್ಕೆ ಬೇಜಾರಾಗುತ್ತೆ ಅಂತ ನಾನು ಎಕ್ಸ್ಟ್ರಾ ಏನೇನು ತಂದಿದ್ದೀನಿ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಗ್ರಾಸರಿ ಎಲ್ಲ ಶಾಪಿಂಗ್ ಮಾಡಿಸ್ ಮಾಡಿಕೊಂಡು ಮುಗಿಸ್ಕೊಂಡು ಬಂದ್ವಿ. ಪಾಪನ ಕೂಡ ಅಷ್ಟು ಹಠ ಮಾಡ್ತಿದ್ದಲ್ಲ, ಅವನು ಹತ್ತು ನಿಮಿಷ ನಡೆಸ್ಕೊಂಡೆ ಕರ್ಕೊಂಬಂದೆ, ಅವನು ಸುಮ್ಮನಾದ. ಇನ್ನೆಲ್ಲನೂ ಹಾಗೆ ಹೊರಗಡೆ ಟ್ರಾಲಿಯಲ್ಲೇ ಹಾಕ್ಕೊಂಬಂದಿದ್ವಿ. ಹಾಗಾಗಿ ಹೊರಗಡೆ ಬಂದು ಎಲ್ಲ ಗ್ರಾಸರಿನೂ ಚೀಲಕ್ಕೆಲ್ಲ ಹಾಕಿಟ್ಕೊಳ್ತಾ ಇದ್ವಿ. ನೋಡಿ, ತುಂಬ ಮಳೆ ಕೂಡ ಬರ್ತಾಯಿತ್ತು. ಹಾಗಾಗಿ ಮಳೆ ನಿಂತ ಮೇಲೆ ಹೋಗೋಣ ಅಂತ ಅಂತ ಅಂದ್ಕೊಂಡ್ವಿ. ಪಾಪು ತುಂಬ ಹಠ ಮಾಡ್ತಿದ್ದ, ನಾನು ಕೆಳಗಡೆ ಇಳಿಸು, ನಾನು ಆಟಾಡಬೇಕು ಅಂತೇಳಿ. ಆದರೆ ಮಳೆ ಕೂಡ ತುಂಬ ಜೋರಾಗಿದೆ, ಹಾಗಾಗಿ ಅವನ್ನ ಎತ್ಕೊಂಡೆ ಸ್ವಲ್ಪ ಸಮಾಧಾನ ಮಾಡಿದ್ವಿ. ಹಾಗೆ ಟ್ರಾಲಿಯಲ್ಲಿ ಕೂಡ ಕೂರಿಸಿದ್ವಿ. ಅವ್ನು ಮಾತ್ರ ಟ್ರಾಲಿಯಲ್ಲಿ ಯಾವುದೇ ಕಾರಣಕ್ಕೂ ಕೂರ್ತಾ ಇಲ್ಲ, ನಾನು ಕೆಳಗಡೆ ಬಿಡಿ ಅಂತ ಸುಮಾರು ಹೊತ್ತು ಹಠ ಮಾಡ್ತಿದ್ದ. ಹಾಗೆ ನನ್ನನ್ನು ಊರಿಂದ ಬಿಟ್ಟು ಬರೋಕ್ಕೆ ನಮ್ಮ ಮಾವ ಅವರೇ ಬಂದಿದ್ದರು. ಒಬ್ಬಳೇ ಹೋಗೋದೇನು, ಜೊತೆಗೆ ನಾನು ಬರ್ತೀನಿ ಅಂತ ಕೂಡ ಅವರು ಬಂದಿದ್ದರು. ಹಾಗೆ ರೇಷನ್ ಕೂಡ ಖಾಲಿಯಾಗಿತ್ತಲ್ವ, ಸರಿ ಆಯಿತು D-Mart ಗೆ ಹೋಗೋಣ, ಹೇಗಿದ್ರು ಮಾವ ಕೂಡ ಬಂದಿದ್ದರೆ ಅವ್ರಿಗೂ ಕೆಲವೊಂದು ಥಿಂಗ್ಸ್ ಬೇಕಾಗಿತ್ತು ಅಂದಿದ್ರು. ಹಾಗಾಗಿ D-Mart ಪ್ರತಿಯೊಂದು ಸಿಗುತ್ತಲ್ವ ಅಂತಲೇ ಹೋಗಿದ್ವಿ. ಹೇಗೋ ಅವರು ಬಂದಿದ್ರಲ್ಲ, ಒಂಥರ ಖುಷಿ ಕೂಡ ಆಯಿತು. ಎಲ್ಲರೂ ಹೋಗಿ ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಪ್ಲ್ಯಾನಿಂಗ್ ಮಾಡ್ಕೊಂಡು ಕೂಡ ಬಂದಿದ್ವಿ. ಮೈದ್ನವ್ರ ಫಸ್ಟ್ ಶಿಫ್ಟ್ ಡ್ಯೂಟಿ ಇತ್ತು, ಅವರು ಕೂಡ ಮುಗಿಸ್ಕೊಂಬಂದಿದ್ರು. ಹಸ್ಬೆಂಡು ಮಾವ ಬಂದಿರೋ ಕಾರಣ ಲೀವ್ ಕೂಡ ಹಾಕ್ಕೊಂಡಿದ್ರಲ್ವ, ಹಾಗಾಗಿ ಹೋಗೋಣ ಅಂತ ಕೂಡ ಬಂದಿದ್ವಿ. ಇನ್ನೇನೆಲ್ಲ ಶಾಪಿಂಗ್ ಕೂಡ ಮುಗೀತು. ಮುಗಿಸ್ಕೊಂಡು ಹೊರಗಡೆ ಬರೋಷ್ಟ್ರೊಳಗೆ ನೋಡಿ ಎಷ್ಟು ಜೋರಾಗಿ ಮಳೆ ಬರ್ತಾ ಇದೆ. ನಾವು ಬರಬೇಕಾದ್ರೆ ಏನು ಬಿಸಿಲಿತ್ತು. ಶಾಪಿಂಗ್ ಒಂದು ಎರಡು ಅಂದರೆ ಮೂರು ಅವರ್ ಮುಗಿಯೋಷ್ಟ್ರೊಳಗೆ ಮಳೆ ಕೂಡ ಸ್ಟಾರ್ಟ್ ಆಯಿತು. ಇನ್ನೇನು ಈ ಮಳೆಯೆಲ್ಲ ಹೋಗೋಕ್ಕಾಗೋದಿಲ್ಲ, ಯಾಕಂದರೆ ಆಲ್ರೆಡಿ ನನಗೆ ಕೋಲ್ಡ್ ಆಗಿತ್ತು, ಮತ್ತು ಫೀವರ್ ಆಗುತ್ತೆ. ಪಾಪು ಕೂಡ ಇರೋದ್ರಿಂದ ಮಳೆಯಲ್ಲಿ ಹೋಗೋಕ್ಕೆ ಅಷ್ಟು ಕಂಫರ್ಟಬಲ್ ಅನಿಸಲ್ಲ, ಅದು ಬೇರೆ ಬೈಕಲ್ಲಿ ಹೋಗೋದ್ರಲ್ಲ. ಹಾಗಾಗಿ ಮಳೆ ನಿಂತ ಮೇಲೆ ಹೋಗೋಣ ಅಂತ ಕೂಡ ಡಿಸೈಡ್ ಆದ್ವಿ. ಪಾಪು ಮಳೇಲಿ ಹೋಗಬೇಕು ಅಂತ ತುಂಬ ಹಠ ಮಾಡ್ತಿದ್ದ, ಹಾಗಾಗಿ ಟ್ರಾಲಿಂದ ಅವನು ಎತ್ಕೊಂಡು ಒಂದು ಹತ್ತು ನಿಮಿಷ ಅವನ್ನ ಸಮಾಧಾನ ಮಾಡೋದೇ ಆಯಿತು. ಒಬ್ಬರು ತಪ್ಪತ್ತಿಗೆ ಒಬ್ರು ಎತ್ಕೋಬೇಕು, ಇಲ್ಲ ಅಂದರೆ ಅವನ್ನ ಕೆಳಗಡೆ ಬಿಟ್ಬಿಡಬೇಕು ಅಂತ ಅಳ್ತಿದ್ದ. ಸರಿ ಅಂತೇಳಿ ನನ್ನ ಹಸ್ಬೆಂಡು ನನ್ನ ಮೈದ ಪಿಜ್ಜಾ ಆರ್ಡ್ರ್ ಮಾಡಿಬಿಡ್ತೀನಿ ಅಂದರು. ನಾನು ಹೇಳ್ದಂಗೆ ಪ್ರತಿ ಸಲ D-Mart ಗೆ ಬಂದಾಗೂ ಪಿಜ್ಜಾ ತಿಂದ್ಬಿಟ್ಟು ಹೋಗ್ತೀವಿ. ಹಾಗಾಗಿ ಸರಿ ಹೇಗಿದ್ರು ಮಾವ ಕೂಡ ಬಂದಿದ್ದಾರಲ್ವ, ಪಿಜ್ಜಾಗ ಆರ್ಡ್ರ್ ಮಾಡಿಬಿಡ್ತೀನಿ ಅಂತ ಅವ್ರು ಹೋಗಿದ್ದಾರೆ ಅಂತ ಅವ್ರ ಹಿಂದೆಯೇ ಪಾಪು ಹೋಗ್ತಾ ಇದ್ದೆ, ನಾನು ಹೋಗ್ತೀನಿ ಅಂತೇಳಿ. ಬಿದ್ದುಬಿಟ್ರೆ ಅನ್ನೋ ಭಯ ಅಷ್ಟೇ, ಅವನು ಸ್ಪೀಡಾಗಿ ನಡೆಯೋಕ್ಕೆ ಬರ್ತಾನೆ, ಬಿದ್ದುಬಿಟ್ರೆ ಏಟಾಗುತ್ತೆ ಅಂತ ಅವ್ನು ನೋಡ್ಕೊಳ್ಳೋಕೆ ಒಬ್ಬರು ಬೇಕೇ ಬೇಕು. ಹಾಗಾಗಿ ಒಬ್ಬರು ತಪ್ಪತ್ತಿಗೆ ಒಬ್ಬರು ನೋಡ್ಕೊಳ್ತಾ ಇದ್ವಿ. ನೋಡಿ ಎಷ್ಟು ಹಠ ಮಾಡ್ತಾನೆ ಅಂದರೆ ಒಟ್ಟಿನ ಕೆಳಗಡೆ ಬಿಡಲೇಬೇಕು ಅವನ್ನ. ಅವ್ನು ಮಾತ್ರ ಯಾವುದೇ ಕಾರಣಕ್ಕೂ ಎತ್ಕೊಂಡ್ರೆ ಸುಮ್ಮನೆ ಇರ್ತಾನೆ, ಟ್ರಾಲಿಯಲ್ಲಿ ಮಾತ್ರ ಕೂರ್ಸಂಗಿಲ್ಲ, ಹಠ ಮಾಡ್ತಿದ್ದ. ಸರಿ ಅಂತೇಳಿ ಪಿಜ್ಜಾ ಆರ್ಡ್ರ್ ಕೊಟ್ಬಿಟ್ಟು ಬಂದಿದ್ದಾರೆ. ಇನ್ನೇನು ಮಳೆ ಕೂಡ ಕಮ್ಮಿ ಆಗುತ್ತಾ ಅಂತ ವೆಯ್ಟ್ ಮಾಡಿದ್ವಿ. ಮಳೆ ಕೂಡ ಕಮ್ಮಿನೇ ಆಗಲಿಲ್ಲ. ಸುಮಾರು ಹೊತ್ತಿಂದ ವೆಯ್ಟ್ ಮಾಡ್ತಾ ಇದ್ದೆ ಇದ್ವಿ ಮಳೆ ಕಮ್ಮಿ ಆಗುತ್ತೇನೋ ಅಂತೇಳಿ. ಇನ್ನೇನು ಪಾಪು ಇರೋದ್ರಿಂದ ಯಾವುದೇ ಕಾರಣಕ್ಕೂ ಮಳೆಯಲ್ಲಿ ಮನೆಗೆ ಹೋಗೋಕ್ಕಾಗಲ್ಲ.
ಟೂ ವೀಲರ್ ಆಗಿರೋದು ನೆನ್ಕೊಂಡು ಹೋಗೇ ಹೋಗ್ತೀವಿ ಪ್ರತಿಯೊಬ್ಬರು ಅಂತಲೇ ವೆಯ್ಟ್ ಮಾಡ್ತಾಯಿದ್ವಿ. ಸರಿ ಅಂತೇಳಿ ಹಸ್ಬೆಂಡು ಅವ್ನು ಓಡಾಡ್ತಾನೆ ಅಂತ ಅವ್ನು ಸಮಾಧಾನ ಮಾಡೋಕ್ಕೆ ಅಲ್ಲಿ ಸೈಕಲ್ ಬೆಲ್ಲೆಲ್ಲ ತೋರಿಸೋದು, ಅದನ್ನೆಲ್ಲ ನೋಡಿ ಇದು ಪ್ರೆಸ್ ಮಾಡು ಅಂತ ಹೇಳ್ಕೊಡೋದು ಅದೆಲ್ಲ ಮಾಡ್ತಾಯಿದ್ರು. ಇಲ್ಲಾಂದರೆ ಬಿಟ್ಬಿಟ್ರೆ ಸುಮ್ಮನೆ ಹೋಗ್ಬಿಡ್ತಾನೆ, ಕೆಳಗಡೆ ಹೋಗಬೇಕು ಅಂತ ಬೇರೆ ಹಠ ಮಾಡ್ತಿದ್ದ. ಹಾಗಾಗಿ ಏನೋ ಒಂದು ಅವ್ನ ಮೈಂಡ್ ಚೇಂಜ್ ಮಾಡೋಕ್ಕೋಸ್ಕರ ಸೈಕಲ್, ಬೈಕ್ ಅದನ್ನೆಲ್ಲ ತೋರಿಸ್ತಿದ್ರು. ಒಬ್ಬರು ತಪ್ಪತ್ತಿಗೆ ಒಬ್ಬರು ಎತ್ಕೊಳ್ಳೋದ್ರಿಂದ ಅವನು ಕೂಡ ಅಷ್ಟೇ ಫ್ರೀಯಾಗಿ ಎತ್ಕೊಳ್ತಾರಲ್ವ ಅಂತೇಳಿ ಸುಮ್ಮನೆ ಆಟಾಡ್ತಾ ಇದ್ದ. ಇಲ್ಲಾಂದರೆ ತುಂಬ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇನ್ನೇನು ಪಿಜ್ಜಾ ಕೂಡ ಆರ್ಡರ್ ಮಾಡಿದ್ರಲ್ವ, ಅದು ಕೂಡ ಬಂದಿತ್ತು, ತೊಗೊಬಂದಿದ್ರು ಮೈದ್ನ. ಪನ್ ಯಾವಾಗಲೂ ಹೇಳ್ತೀನಲ್ವ ಪನ್ನೀರ್ ಪಿಜ್ಜಾನೇ ಇಷ್ಟ, ಹಾಗಾಗಿ ಪನ್ನೀರ್ ಪಿಜ್ಜಾನೇ ತೊಗೊಬಂದಿದ್ರು. ಸರಿ ಅಂತೇಳಿ ಹೇಗಿದ್ರು ಮಳೆ ಬರ್ತಿತ್ತು, ಸ್ವಲ್ಪ ಬಿಸಿ ಬಿಸಿಯಾಗಿ ಕೂಡ ಇತ್ತು ಪಿಜ್ಜಾ. ಸರಿ ತಿನ್ನೋಣ ಅಂತೇಳಿ ಓಪನ್ ಮಾಡಿದ್ವಿ. ನೋಡಿ ಎಷ್ಟು ಚೆನ್ನಾಗಿತ್ತು ಪಿಜ್ಜಾ ಮಾತ್ರ. ಪಿಜ್ಜಾ ಕೂಡ ತಿನ್ನಿಸಿ ಮುಗಿಸಿದ್ವಿ. ನೋಡಿ ಪಾಪು ಯಾವೆಲ್ಲ ರೀತಿ ಮಾಡ್ತಿದ್ದಾನೆ ಅಂತ. ಒಬ್ಬರು ತಪ್ಪತ್ತಿಗೆ ಒಬ್ರು ಎತ್ಕೊಳ್ಳೋದ್ರಿಂದ ಅವನಿಗೊಂಥರ ಖುಷಿ ಆಗೋದು ಈ ಥರ ಎಲ್ಲ ಹೊರಗಡೆ ಬಂದರೆ. ಸರಿ ಅಂತೇಳಿ ಇದನ್ನ ಎತ್ಕೊಂಡಿದ್ರು. ನೋಡಿ ಆ ಬೆಡ್ ಮೇಲೆ ನಿಲ್ಲಿಸಿದ್ರು ಕೂಡ ಅದ್ರ ಒಂದ್ರ ಮೇಲೆ ಒಂದು ಹತ್ಬೇಕು ಅವನು, ಅವಾಗ ಸಮಾಧಾನ ಆಗುತ್ತೆ ಅಂತ ಹಠ ಮಾಡ್ತಿದ್ದ. ಮೈದ್ನವರು ಭಯ ಪಡ್ತಿದ್ರು, ಯಾಕಂದರೆ ಅವ್ನು ಒಬ್ಬನೇ ಬ್ಯಾಲೆನ್ಸ್ ಮಾಡೋಕೆ ಹೋಗ್ತಾನೆ ಕೆಲವು ಟೈಮು ಅಂತೇಳಿ. ಪಾಪ ಅವ್ರು ಎತ್ಕೊಂಡು ನಿಂತ್ಕೊಂಡೇ ಇದ್ರು, ಅವನು ಸುಮಾರು ಹೊತ್ತು ಎತ್ಕೊಂಡ್ಬಿಟ್ಟಿದ್ರು ಪಾಪ ಅವರು. ಸರಿ ಮಳೆ ಕಮ್ಮಿ ಆಗುತ್ತೆ ಅಂತ ವೆಯ್ಟ್ ಮಾಡೋದೇ ಆಯಿತು. ಹಾಗಾಗಿ ಆಲ್ರೆಡಿ ಸೆವೆನ್ ಓ ಕ್ಲಾಕ್ ಆಗಿಬಿಡ್ತು. ಇನ್ನು ಮನೆಗೆ ಹೋಗಿ ಅಡುಗೆ ಮಾಡಬೇಕು. ಮಾವ ಅವ್ರು ಕೂಡ ಊರಿಗೆ ಹೊರಡ್ತೀನಿ ಅಂತ ಕೂಡ ಹೇಳ್ತಾಯಿದ್ರು. ಹಾಗಾಗಿ ಸರಿ ಅಂತೇಳಿ ಸರಿ ಅಂತೇಳಿ ಬೇಗ ಹೊರಡೋಣ ಅಂದ್ಕೊಂಡ್ರೆ ಮಳೆ ಒನ್ ಟೈಮ್ ಕಮ್ಮಿ ಆಗುತ್ತೇನೋ ಅನ್ನೋಷ್ಟರಲ್ಲೇ ಮತ್ತೆ ಜಾಸ್ತಿ ಆಗಿಬಿಡ್ತಿತ್ತು. ನೋಡಿ ಪಾಪು ಒಂದು ಕಡೆ ಕೂಡ ನಿಂತ್ಕೊಳ್ತಾ ಇಲ್ಲ, ಅವ್ನು ಹಿಡಿಯೋಕ್ಕೆ ಒಬ್ಬರು ಬೇಕೇ ಬೇಕಾಗಿತ್ತು. ಹಾಗಾಗಿ ಅವನು ಒಂದು ಕಡೆ ನಿಂತರೆ ಹೇಗಾದ್ರು ಸುಧಾರಿಸ್ಬೋದು ಮಕ್ಕಳನ್ನ. ಮಕ್ಕಳನ್ನ ಈ ರೀತಿ ಹೊರ್ಗಡೆ ಕರ್ಕೊಂಬಂದರೆ ಸುಮಾರು ಕಷ್ಟ ಆಗುತ್ತೆ. ಅವನ್ನ ಇಟ್ಕೊಳ್ಳೋಕ್ಕೆ ಅಂತಲೇ ಒಬ್ಬರು ಬೇಕು, ಅದರಲ್ಲೂ ಒಬ್ಬೊಬ್ಬಳೇ ಬಂದರೆ ಇನ್ನೂ ತ ಕಷ್ಟ ಆಗುತ್ತೆ. ಹಾಗಾಗಿ ಸರಿ ಅಂತ ಅವ್ನು ಎತ್ಕೊಂಡು ಪಾಪ್ಕಾರ್ನ್ ತರೋಣ ಅಂತ ಹೋದೆ. ಪಾಪ್ಕಾರ್ನ್ ಕೂಡ ತೊಗೊಂಬಂದೆ. ನೋಡಿ ಆ ಟ್ರಾಲಿಯಲ್ಲಿ ಕೂರಿಸಿದ್ದೆ. ಅಂದರೆ ಯಾವಾಗಲೂ ಮಕ್ಳನ್ನ ಕೂರಿಸ್ತಾರಲ್ಲ, ಅಲ್ಲಿ ಕೂರಿಸಿರ್ಲಿಲ್ಲ, ಫುಲ್ ಟ್ರಾಲಿ ಒಳಗಡೆ ಕೂರಿಸಿದ್ದೆ. ತುಂಬ ಹಠ ಮಾಡ್ತಿದ್ದ ಅವನು. ಅದು ಟ್ರಾಲಿ ಒಳಗಡೆ ಎಲ್ಲ ಚೀಲ ಎಲ್ಲ ಇಟ್ಟಿದ್ರು, ಅದನ್ನು ತೆಗ್ದುಬಿಟ್ಟು ಅವನ್ನ ಕೂರಿಸ್ಬಿಟ್ಟು ಪಾಪ್ಕಾರ್ನ್ ಕೂಡ ಕೊಡ್ತಾಯಿದ್ದ. ಅವನು ತಿನ್ಕೊಂಡು ಸುಮ್ಮನೆ ಕೂತಿದ್ದ. ಸ್ವಲ್ಪ ಹೊತ್ತು ಸುಮ್ಮನೆ ಕೂರ್ತಿದ್ದ, ಮತ್ತೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಿದ್ದ, ಇಳಿಸು ಅಂತೇಳಿ ನನ್ನ. ಸರಿ ಒಂದು ಸ್ವಲ್ಪ ಹೊತ್ತು ಕೂರಲಿ, ಸುಮಾರು ಹೊತ್ತು ಅಡ್ಡಾಡಿದ್ದಾನೆ, ಕಾಲು ನೋವೆಲ್ಲ ಬರುತ್ತೆ, ನೈಟು ತುಂಬ ಕಿರಿಕಿರಿ ಮಾಡ್ತಾನೆ ಅಂತೇಳಿ ಅದ್ರಲ್ಲಿ ಕೂರಿಸಿದ್ದೆ. ಎಲ್ಲರನ್ನೂ ನೋಡ್ಕೊಳ್ತಾ ಕೂತಿದ್ದ. ಹಾಗೆ ನಾನು ಡಿಮಾರ್ಟಿಂದ ಎಕ್ಸ್ಟ್ರಾ ಏನೇನು ರೇಷನ್ ತಂದೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅವಾಗ ಕೂಡ ಊರಿಗೆ ಹೋದರು. ಇನ್ನೇನು ಡಿಮಾರ್ಟಿಂದ ತಂದ ರೇಷನ್ ಎಲ್ಲ ಬಾಕ್ಸ್ಗೆಲ್ಲ ಫಿಲ್ ಮಾಡಿ ಇಟ್ಕೊಂಡು ಅದನ್ನು ಕೂಡ ಎಲ್ಲ ಎತ್ತಿಟ್ಕೊಬೇಕು. ಪಾಪುನ ಮಲಗಿಸ್ಬಿಟ್ಟು ಬಂದಿದ್ದೀನಿ, ಅವ್ನು ಎದ್ದರೆ ಸುಮಾರು ಕಷ್ಟ ಆಗುತ್ತೆ ಜೋಡಿಸ್ಕೊಳಕ್ಕೆಲ್ಲ ಅಂತೇಳಿ ಅವನ್ನ ಮಲಗಿಸ್ಬಿಟ್ಟು ನಾನೆಲ್ಲ ಕೂಡ ಜೋಡಿಸ್ಕೊಳ್ತಾ ಇದ್ದೀನಿ. ಏನೇನೆಲ್ಲ ತಂದಿದ್ದೀನಿ ಅಂತ ಕೂಡ ತೋರಿಸ್ತೀನಿ.
ಹಾಗೆ ಪ್ರತಿ ಸರಿ ಅದೇ ವಿಡಿಯೋ ಮಾಡೋದೇನಕ್ಕೆ ಅಂತೇಳಿ ಸರಿ ಎಕ್ಸ್ಟ್ರಾ ಏನೇನು ತಂದಿದ್ದೀನಿ ಅಂತ ಮಾತ್ರ ತೋರಿಸ್ತೀನಿ. ಹಾಗೆ ನಾನು ಯಾವ ರೀತಿ ಜೋಡಿಸಿ ಎತ್ತಿಟ್ಕೊತೀನಿ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಊರಿಗೆ ಹೋಗೋದ್ರಿಂದ ಸ್ವಲ್ಪ ಕೋಲ್ಡ್ ಕೂಡ ಆಗಿದೆ, ಆದಷ್ಟು ಪ್ರಯತ್ನ ಪಟ್ಟು ಸ್ವಲ್ಪ ಜೋರಾಗಿ ಮಾತ್ರ ಟ್ರೈ ಮಾಡ್ತೀನಿ. ಹುಷಾರಿಲ್ಲ ಕಾರಣ ಸ್ವಲ್ಪ ವ್ಲಾಗೆಲ್ಲ ಅಪ್ಲೋಡ್ ಮಾಡೋಕ್ಕೆ ಲೇಟ್ ಆಗ್ತಿದೆ. ದಯವಿಟ್ಟು ವ್ಲಾಗ್ನ ಪೂರ್ತಿಯಾಗಿ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವಾಗ ನನ್ನ ಚಾನಲ್ ನೋಡ್ತೀರಿ ಯಾವಾಗಲೂ ಸಪೋರ್ಟ್ ಮಾಡ್ತೀರಿ. ಹಾಗೆ ಏನಾದ್ರು ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೇಗೆ ಬಂದಿದೆ ವ್ಲಾಗ್ ಅಂತ ಕೂಡ ಕಮೆಂಟ್ ಮಾಡಿ. ಬನ್ನಿ, ನಾನು ಎಕ್ಸ್ಟ್ರಾ ಏನೇನು ತಂದಿದ್ದೀನಿ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಕ್ಸ್ಟ್ರಾ ಅಂತಂದರೆ ಇದೊಂದು ಲೈಸಲ್ ಹೋದ ಸರಿ ತಂದಿರಲಿಲ್ಲ, ಇದೇನೋ ಫೋರ್ಸ್ ಟೆನ್ ಅಂತ ತಂದಿದ್ದಾರೆ ನನ್ನ ಹಸ್ಬೆಂಡ್ ಲೈಸಲ್ ಬದಲೆ. ಮತ್ತು ದೀಪಮ್ ಎಣ್ಣೆ ಒಂದು ತೊಗೊಂಬಂದಿದ್ದೀನಿ. ಎಕ್ಸ್ಟ್ರಾ ಅಂದರೆ ಇವೆ, ಹೋದ ಸರಿ ಏನು ಪ್ರತಿ ಸರಿ ಏನು ತರ್ತೀನೋ ಅದು ತಂದಿಲ್ಲ, ಸ್ವಲ್ಪ ಎಕ್ಸ್ಟ್ರಾ ತೊಗೊಂಬಂದಿದ್ದೀನಿ. ಮತ್ತು ಈ ಸರಿ ಹಿಮಾಲಯ ಶಾಂಪು ತಂದಿದ್ದೀನಿ ಪಾಪುಗೆ. ಅಂದರೆ ಪ್ರತಿ ಸರಿನೂ ಇದೇ ಯೂಸ್ ಮಾಡ್ತಿದ್ದೆ, ಆದರೆ ಒನ್ ಟೈಮ್ ತಂದರೆ ಇದು ಖಾಲಿ ಆಗೋ ಮಧ್ಯದಲ್ಲ, ಹಾಗಾಗಿ ಇದೊಂದು ಎಕ್ಸ್ಟ್ರಾ ತೊಗೊಂಬಂದಿದ್ದೀನಿ. ಈ ಸರಿ ಎರಡು ಕಿಸಾನ್ ಜಾಮ್ ತೊಗೊಬಂದಿದ್ದಾರೆ. ಮತ್ತೇನು ಎಕ್ಸ್ಟ್ರಾ ಹೇಳಿಲ್ವಾ, ಎರಡು ಕಿಸಾನ್ ಜಾಮ್ ತೊಗೊಂಬಂದಿದ್ದಾರೆ ಇದೀವಿ ಅಷ್ಟೇ. ಅಂದರೆ ಎರಡು ತಗೊ ಯಾವಾಗಲೂ ಒಂದೇ ತೊಗೊಂಬರ್ತಿದ್ರು, ಆದರೆ ಈ ಸರಿ ಎರಡು ತೊಗೊಂಬಂದಿದ್ದಾರೆ. ಒಂದು ಮಿಕ್ಸ್ ವೆಜಿಟೇಬಲ್ ತೊಗೊಂಬಂದಿದ್ದಾರೆ, ಒಂದು ಮ್ಯಾಂಗೋ ತುಕ್ಕು ಅಂತಾರಲ್ಲ, ಮ್ಯಾಂಗೋ ತುಕ್ಕು ಪಿಕ್ಕಲ್ ಅಂತಾರಲ್ಲ, ಆ ಥರ ಎರಡು ತೊಗೊಂಬಂದಿದ್ದಾರೆ. ಮತ್ತು ಮತ್ತೆ ಇದನ್ನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅಷ್ಟೇ. ಮತ್ತು ಇನ್ನೇನು ತೊಗೊಂಬಂದಿಲ್ಲ. ನಮಗೊಂದು ಕ್ರೀಮ್ ತೊಗೊಂಬಂದಿದ್ದೀನಿ, ಖಾಲಿ ಆಗಿಬಿಟ್ಟಿತ್ತು ಹಾಗಾಗಿ ತೊಗೊಂಬಂದಿದ್ದೀನಿ. ವಿಮ್ ಸೋಪ್ ತರಿಸ್ತೀವಿ ಈ ಸರಿ ಎಕ್ಸ್ಟ್ರಾ ತೊಗೊಂಬರಕ್ಕೆ ತೊಗೊಂಬಂದಿದ್ದೀವಿ ನೋಡಿ. ಇಷ್ಟೇ ಇಷ್ಟೇ ಐಟಮ್ಸ್ ಎಕ್ಸ್ಟ್ರಾ ತರಿಸಿರೋದು. ಇದೆಲ್ಲ ನಾರ್ಮಲ್ ಯಾವಾಗಲೂ ಏನು ತರ್ತಿದ್ನೋ ಅದೇ ಕೂಡ ತೊಗೊಂಬಂದಿದ್ದೀನಿ.
ಎಲ್ಲ ಥರದ ಕಾಳುಗಳನ್ನೂ ಕೂಡ ಈ ಥರ ಸ್ಟೀಲ್ ಬಾಕ್ಸ್ಗಳಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಅಂದರೆ ಸಕ್ಕರೆ ಆಗಿರ್ಬೋದು, ಕಡಲೆಬೇಳೆ, ಪ್ರತಿಯೊಂದನ್ನು ಸ್ಟೀಲ್ ಬಾಕ್ಸಲ್ಲೇ ಸ್ಟೋರ್ ಮಾಡೋದು ನಾನು. ಯಾವುದೇ ರೀತಿ ಪ್ಲಾಸ್ಟಿಕ್ ಬಾಕ್ಸ್ ಅಥವಾ ಗ್ಲಾಸ್ ಬಾಕ್ಸ್ನ ಯೂಸ್ ಮಾಡೋಲ್ಲ. ಯಾಕಂದರೆ ಜಾಸ್ತಿ ಸ್ಟೀಲ್ ಬಾಕ್ಸ್ ಇರೋದ್ರಿಂದ ಇದರಲ್ಲೆಲ್ಲ ಕೂಡ ಸ್ಟೋರ್ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ. ಅವಾಗ ನನಗೆ ಬೇಗ ಸಿಗುತ್ತೆ, ಯಾವ ಬಾಕ್ಸಲ್ಲಿ ಏನು ಇಟ್ಟಿದ್ದೀನಿ ಅಂತ ಕೂಡ ನನಗೆ ಐಡೆಂಟಿಫೈ ಮಾಡೋಕ್ಕೆ ಈಸಿ ಆಗುತ್ತೆ ಅಂತೇಳಿ ಈ ರೀತಿ ಸ್ಟೀಲ್ ಬಾಕ್ಸಲ್ಲೇ ಎಲ್ಲನೂ ಕೂಡ ಎತ್ತಿ ಇಟ್ಟು ಇಟ್ಕೊಳ್ತೀನಿ. ಎಲ್ಲ ಥರದ ಕಾಳು, ಮಸಾಲೆ ಡಬ್ಬದಲ್ಲಿ ನಾನು ಸಾಸಿವೆ, ಜೀರಿಗೆ, ಮಸಾಲೆಗೆ ಬೇಕಾದಂಥ ಐಟಮ್ಸ್ಗಳನ್ನೂ ಕೂಡ ಅದರೊಳಗೆ ಇಟ್ಕೊಳೋದ್ರಿಂದ ನನಗೆ ಬಾಕ್ಸ್ ಇರೋದ್ರಿಂದ ತುಂಬ ಸ್ಟೋರೇಜ್ ಆಗುತ್ತೆ. ನಾನು ಕೆಲವೊಂದು ಬಾಕ್ಸ್ಗಳನ್ನ ಡಿಮಾರ್ಟಲ್ಲೇ ತೊಗೊಂಡಿದ್ದು, ಕೆಲವೊಂದು ಮಾತ್ರ ಹೊರಗಡೆ ಪರ್ಚೇಸ್ ಮಾಡಿದ್ದು. ಜಾಸ್ತಿ ನಾನು ಸ್ಟೀಲೇ ಯೂಸ್ ಮಾಡೋದ್ರಿಂದ ಪ್ಲಾಸ್ಟಿಕ್ ಎಲ್ಲ ಕಮ್ಮಿನೇ ನಾನು ಯೂಸ್ ಮಾಡೋದು. ಚಿಕ್ಕ ಚಿಕ್ಕ ಐಟಮ್ಸ್ಗಳಿಗೆ ಮಾತ್ರ ನಾನು ಪ್ಲಾಸ್ಟಿಕ್ನೇ ಯೂಸ್ ಮಾಡ್ತೀನಿ.
ಉಳಿದಿರೋದನ್ನೆಲ್ಲ ಈ ಥರ ಕವರಲ್ಲಿ ಕಟ್ಬಿಟ್ಟು ಈ ರೀತಿ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಒಂದು ಒಂದು ಒಂದೂವರೆ ತಿಂಗಳೊಳಗಡೆ ಎಲ್ಲ ಕೂಡ ಖಾಲಿ ಆಗುತ್ತೆ. ಮತ್ತೆ ಎಕ್ಸ್ಟ್ರಾ ಉಳಿದಿದ್ರೆ ಮಾತ್ರ ಮತ್ತೆ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಊರಿಂದನೇ ತುಪ್ಪ ಕೂಡ ಕಾಸ್ಕೊಂಬಂದಿದ್ದೆ, ಹಾಗಾಗಿ ಈ ರೀತಿ ಈ ಸರಿ ಜಿ ಆರ್ ಬಿ ತುಪ್ಪ ಏನು ತರಕ್ಕೆ ಹೋಗಲಿಲ್ಲ. ಪಾಪುಗೆ ತಿನ್ಸೋಕ್ಕೆ ಅಂತೇಳಿ ಈ ರೀತಿ ರವೆ ಶಾವಿಗೆ ಸಿಗುತ್ತಲ್ಲ, ಅದನ್ನು ಕೂಡ ಈ ಸರಿ ತೊಗೊಂಬಂದಿದ್ದೀನಿ. ನೋಡಬೇಕು ಪಾಪು ಅವ್ರು ಇಷ್ಟಪಟ್ಟು ತಿಂತಾರೋ ಇಲ್ವೋ. ಅಂದರೆ ಫಸ್ಟ್ ಟೈಮ್ ಎಲ್ಲ ತಂದಿರೋದು, ಫಸ್ಟ್ ಟೈಮ್ ಮಾಡ್ಕೊಳ್ತಾರೆ. ಕೆಲವು ಟೈಮ್ ತಿಂತಾನೆ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಹೊಸ ಹೊಸ ಐಟಮ್ಸ್ನ ಅವ್ರಿಗೂ ಕೂಡ ಪರಿಚಯ ಮಾಡಿಸ್ಬೇಕು, ಅವರು ತಿನ್ನಬೇಕು ಅಂತ ತೊಗೊಂಬಂದಿದ್ದೀನಿ. ನೋಡಿ, ಎಲ್ಲ ಕೂಡ ಸ್ಟೋರ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದೊಂದೇ ಶೆಲ್ಫ್ ಇರೋದು, ಇದರಲ್ಲೇ ಎಲ್ಲ ಕೂಡ ಸ್ಟೋರ್ ಮಾಡ್ಕೊಬೇಕು. ರೆಂಟೆಡ್ ಹೌಸ್ ಆದರೆ ಇದೇ ಪ್ರಾಬ್ಲಮ್ಮು. ಇದೊಂದೇ ಶೆಲ್ಫಲ್ಲಿ ಎಲ್ಲ ಕೂಡ ಜೋಡಿಸ್ಕೊಂಡು ಇಟ್ಕೊಳ್ತೀನಿ ನಾನು. ಹಾಗೆ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. Thank you for watching.